ನಮಸ್ಕಾರ ಎಲ್ರಿಗೂ, ನಾನು ಹರೀಶ್. ನೀವು ನೋಡ್ತಾ ಇದ್ದೀರಾ L T Kannada. ಈ ವಾರದ ಸ್ಪೆಷಲ್ ನ್ಯೂಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಪ್ರತಿ ವಾರದಂತೆ ಈ ವಾರವೂ ಕೂಡ ಆ, ಕೆಲವೊಂದು ವಿಶೇಷವಾಗಿರ್ತಕ್ಕಂಥ ಹಾಗೇನೆ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂಥ ಸ್ಪೆಷಲ್ ಸುದ್ದಿಗಳಿದಾವೆ, special news ಇದೆ. ಹಾಗಾದ್ರೆ ಯಾವುದು ಅವೆಲ್ಲ ಸ್ಪೆಷಲ್ ಸುದ್ದಿಗಳು, ಬನ್ನಿ ನೋಡ್ಕೊಂಬರೋಣ. ಬೆಂಗಳೂರಿನ ಟೆಕ್ಕಿಯಾಗಿರುವ ಸನ್ನಿ ಗುಪ್ತಾ ಇವರು ಫ್ಲಿಪ್ಕಾರ್ಟ್ನಲ್ಲಿ ಒಂದು ಲ್ಯಾಪ್ಟಾಪ್ನ ಆರ್ಡರ್ ಮಾಡ್ತಾರೆ. ಈ ಲ್ಯಾಪ್ಟಾಪ್ ಇವರಿಗೆ ಕೇವಲ ಹದಿಮೂರು ನಿಮಿಷದಲ್ಲಿ ಡೆಲಿವರಿ ಆಗುತ್ತೆ. ಅಂದ್ರೆ ಡೆಲಿವರಿ ಬಾಯ್ ಬಂದು ಇವರಿಗೆ ಲ್ಯಾಪ್ಟಾಪ್ ಅನ್ನ ಕೊಡ್ತಾರೆ. ಅಂದ್ರೆ ಫ್ಲಿಪ್ಕಾರ್ಟ್ ಅಲ್ಲಿ ಫ್ಲಿಪ್ಕಾರ್ಟ್ ಮಿನಿಟ್ಸ್ ಅನ್ನುವಂಥ ಒಂದು ಆಪ್ಷನ್ ಮೂಲಕ ಇವರು ಆರ್ಡರ್ನ ಮಾಡ್ತಾರೆ. ಈ ಅವರು ಆರ್ಡರ್ ಮಾಡಿದ ಹದಿಮೂರೇ ನಿಮಿಷದಲ್ಲಿ ಇವರಿಗೆ ಡೆಲಿವರಿ ಸಿಗುತ್ತೆ. ಈಗ ನಾವೇನಾದರೂ ಫ್ಲಿಪ್ಕಾರ್ಟ್ ಅಲ್ಲಿ ಆರ್ಡರ್ ಮಾಡಿದ್ರೆ ನಮಗೆ ಅದು ಡೆಲಿವರಿ ಆಗೋದಕ್ಕೆ ಒಂದು ವಾರ ಅಥವಾ ನಾಲ್ಕೈದು ದಿನ ಇರ್ಬೋದು, ಒಂದು ವಾರ ಇರ್ಬೋದು ಅಥವಾ ಹತ್ತು ದಿನ ಇರ್ಬೋದು, ಈ ಥರ ಆ, ಸಮಯವನ್ನು ತಗೊಳುತ್ತೆ, ಟೈಮನ್ನು ತಗೊಳುತ್ತೆ. ಆದರೆ ಇವರು ಆರ್ಡರ್ ಮಾಡಿದ ಕೇವಲ ಹದಿಮೂರೇ ನಿಮಿಷದಲ್ಲಿ ಇವರಿಗೆ ಆ ಫ್ಲಿ ಇದು ಲ್ಯಾಪ್ಟಾಪ್ ಡೆಲಿವರಿ ಸಿಗುತ್ತೆ. ಇವರು ಆ ಒಂದು ಖುಷಿನ ಇವರ ಎಕ್ಸ್ ಅಕೌಂಟ್ನಲ್ಲಿ ಆ ವಿಡಿಯೋ ಮೂಲಕ ಇವರು ಅದನ್ನ ಹಂಚ್ಕೊಂಡಿದ್ದಾರೆ. ಪ್ರಪಂಚದ ಜನಪ್ರಿಯ ಚಾಟ್ ಅಪ್ಲಿಕೇಶನ್ ಆಗಿರುವಂತ ಟೆಲಿಗ್ರಾಮ್ನ ಸಿಇಒ ಪಾವೆಲ್ ಡುರೊವ್ ಅವರನ್ನ ಆ, ಪ್ಯಾರಿಸ್ನ ವಿಮಾನ ನಿಲ್ದಾಣದಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಯಾಕೆಂದ್ರೆ ಈ ಟೆಲಿಗ್ರಾಮ್ ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡ್ತಾ ಇದೆ ಅನ್ನೋ ಕಾರಣಕ್ಕೋಸ್ಕರ ಇವರನ್ನ ಅರೆಸ್ಟ್ ಮಾಡಿದ್ದಾರೆ. ಇವರನ್ನ ಅರೆಸ್ಟ್ ಮಾಡಿದ ಬೆನ್ನಲ್ಲೇ ಭಾರತ ಸರ್ಕಾರ ಕೂಡ ಈ ಟೆಲಿಗ್ರಾಮ್ ಆಪ್ ಅನ್ನ ಬ್ಯಾನ್ ಮಾಡುವತ್ತ ಯೋಚಿಸ್ತಾ ಇದೆ, ಅಂದ್ರೆ ಚಿಂತನೆ ಮಾಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಈ ಟೆಲಿಗ್ರಾಮ್ ಆಪ್ನಲ್ಲಿ ಇಲ್ಲಿಗಲ್ ಆಕ್ಟಿವಿಟೀಸ್ ಆದಂತ, ಅಂದ್ರೆ ಜೂಜಾಟ ಇರ್ಬೋದು ಅಥವಾ ಬೇರೆ ಯಾವುದೇ ತರಹದಂತ ಅಶ್ಲೀಲವಾಗಿರ್ತಕ್ಕಂಥ ಒಂದು ಲಿಂಕ್ಗಳು ಬರುವಂತದ್ದಾಗಿರ್ಬೋದು, ಅಥವಾ ಈ ಸಿನಿಮಾಗಳ ಪೈರಸಿ, ಅಂದ್ರೆ ಬೆಳಿಗ್ಗೆ ಅಷ್ಟೇ ಸಿನಿಮಾ ರಿಲೀಸ್ ಆಗಿರುತ್ತೆ, ಅದು ಯಾವುದೇ ಭಾಷೆ ಬೇಕಾದ್ರೂ ಸಿನಿಮಾ ಆಗಿರ್ಬೋದು, ಬೆಳಿಗ್ಗೆ ಅಷ್ಟೇ ರಿಲೀಸ್ ಆಗಿರುತ್ತೆ, ಸಂಜೆ ಆಗೋಷ್ಟರಲ್ಲಿ ಆ ಸಿನಿಮಾದ ಒಂದು ಒರಿಜಿನಲ್ ಪ್ರಿಂಟ್ ಅಥವಾ ಡಿ ವಿ ಡಿ ಪ್ರಿಂಟ್ ಏನಿರುತ್ತೆ ಅದು ಈ ಟೆಲಿಗ್ರಾಮ್ನಲ್ಲಿ ಬಂದ್ಬಿಟ್ಟಿರುತ್ತೆ. ಹಾಗಾಗಿ ಜನರು ಇಲ್ಲಿಗಲ್ ಆಕ್ಟಿವಿಟೀಸ್ಗೆ ಇಳಿದ್ಬಿಟ್ಟು ತಮ್ಮ ಹಣವನ್ನು ಕಳ್ಕೊಳ್ತಿದ್ದಾರೆ ಅಥವಾ ಬೇರೆ ರೀತಿಯಲ್ಲಿ ಜನರಿಗೆ ತೊಂದರೆ ಆಗ್ತಿದೆ ಅನ್ನೋ ಕಾರಣಕ್ಕೋಸ್ಕರ ಭಾರತ ಸರ್ಕಾರ ಇದನ್ನ ಬ್ಯಾನ್ ಮಾಡುವತ್ತ ಚಿಂತನೆಯನ್ನ ನಡೆಸ್ತಾ ಇದೆ. ಸದ್ಯದಲ್ಲೇ ಬ್ಯಾನ್ ಆಗುತ್ತೆ ಕೂಡ. ಅಮೆರಿಕದ ಎಸ್ಪರೆನ್ಸ್ ಲುಮಿಸ್ಕಾ ಫರ್ಜೋನಿಯಾ ಎನ್ನುವಂತ ಮಹಿಳೆ ದೇಹದ ಒಂದು ಭಾಗವನ್ನು ಬಿಡದೆ ಟ್ಯಾಟೋವನ್ನು ಹಾಕ್ಸ್ಕೊಂಡಿದ್ದಾಳೆ. ಕಾರಣ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ಗೋಸ್ಕರ. ಕಣ್ಣಿನ ಒಳಗೆ ಟ್ಯಾಟೋನ ಹಾಕ್ಸ್ಕೊಂಡಿರೋದಲ್ದೇನೆ ಬಾಯಿಯ ಒಳಗೂ ಕೂಡ ಟ್ಯಾಟೋನ ಹಾಕ್ಸ್ಕೊಂಡು ಸಂಪೂರ್ಣ ದೇಹವನ್ನೆಲ್ಲ ಟ್ಯಾಟೋ ಮುಖಾಂತರ ಮಾಡ್ಕೊಂಡು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ನ ಮಾಡಿದ್ದಾಳೆ. ಕ್ಯಾಲಿಫೋರ್ನಿಯಾದ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಯೂನಿವರ್ಸಿಟಿನಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾಗದದ ಇ ಬಿ ಸಿ ಕೇರ್ ಒಂದು ಮಾಸ್ಕ್ ಅನ್ನ ತಯಾರಿಸಿದ್ದಾರೆ. ಅಂದ್ರೆ ಇ ಬಿ ಸಿ ಕೇರ್ ಅನ್ನುವಂಥದ್ದು ಈ ಮಾಸ್ಕ್ನ ಹೆಸರು. ಇ ಬಿ ಸಿ ಕೇರ್ ಅಂದ್ರೆ ಎಕ್ಸಿಲ್ ಬ್ರೀತ್ ಕಾನ್ಸ್ಟೆಂಟ್ ಅಂತ. ಅಂದ್ರೆ ಈ ಮಾಸ್ಕ್ ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ ಶ್ವಾಸಕೋಶ ಸಂಬಂಧ ಕಾಯಿಲೆ ಇರುವಂತವ್ರು ಅಥವಾ ಅಸ್ತಮ ಇರೋರು, ಅಂದ್ರೆ ವೀಸಿಂಗ್ ಪ್ರಾಬ್ಲಮ್ ಇರೋರು ಅಥವಾ ಲಂಗ್ಸ್ ಪ್ರಾಬ್ಲಮ್ ಇರೋರಿಗೆ ಈ ಒಂದು ಮಾಸ್ಕ್ ಅನ್ನ ಹಾಕಿದಾಗ, ಅಂದ್ರೆ ಅವರು ಆ ಮಾಸ್ಕ್ ಅನ್ನ ಹಾಕೊಂಡಾಗ ಒಳಗಡೆ ಏನಾದರೂ ಸಮಸ್ಯೆ ಆದ್ರೆ, ಅಂದ್ರೆ ಬ್ರೀದಿಂಗ್ ಪ್ರಾಬ್ಲಮ್ ಆದ್ರೆ, ಉಸಿರಾಟದ ಸಂಬಂಧಿತ ತೊಂದರೆಗಳಾಯ್ತು ಅಂತ ಹೇಳಿದ್ರೆ ಈ ಮಾಸ್ಕ್ ಅಲಾರಾಮ್ ಮೂಲಕ ಸೂಚನೆಯನ್ನ ಕೊಡುತ್ತಂತೆ. ಅಂದ್ರೆ ಈಗ ಮಾಸ್ಕ್ ಅನ್ನ ಹಾಕೊಂಡಿರ್ತಾರೆ, ಆ ಮಾಸ್ಕ್ ಅನ್ನ ಹಾಕೊಂಡಾಗ ಸಮಸ್ಯೆ ಆಗ್ತಾ ಇದೆ, ಉಸಿರಾಟ ತೊಂದರೆ ಆಗ್ತಾ ಇದೆ ಅಂದಾಗ ಇದು ಇಮಿಡಿಯೇಟ್ ಆಗಿ ಅಲಾರಾಮ್ ಮೂಲಕ ಸೂಚನೆಯನ್ನ ಕೊಡುತ್ತೆ. ಅವಾಗ ಇವ್ರನ್ನ ನೇರವಾಗಿ ಬೇರೆ ಆಸ್ಪತ್ರೆಗಳಿಗೆ ಅಥವಾ ಬೇರೆ ಕಡೆಗೆ ಒಂದು ಟ್ರೀಟ್ಮೆಂಟ್ಗೆ ಕರ್ಕೊಂಡು ಹೋಗ್ಲಿಕ್ಕೆ ಅನುಕೂಲವಾಗ್ಲಿ ಅನ್ನೋದಕ್ಕೋಸ್ಕರ ಈ ಒಂದು ಮಾಸ್ಕ್ ಅನ್ನ ತಯಾರಿಸಿದ್ದಾರೆ. ಸ್ಪೈನ್ ದೇಶದ ಸ್ಪೈನ್ ಫೋರ್ಡ್ ಇನ್ಸ್ಟಿಟ್ಯೂಟ್ ನಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಜೆಲ್ ಅನ್ನ ರೆಡಿ ಮಾಡಿದ್ದಾರೆ. ಅಂದ್ರೆ ಜೆಲ್ ಅನ್ನ ತಯಾರಿಸಿದ್ದಾರೆ. ಈ ಜೆಲ್ ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ ಬೆಂಕಿಯನ್ನ ಆರಿಸುವಂತ ಕೆಲಸವನ್ನ ಮಾಡುತ್ತೆ. ಅಂದ್ರೆ ಈ ಜೆಲ್ಲನ್ನ ಎಲ್ಲಿ ಬೆಂಕಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೋ ಅಥವಾ ಕಾಡ್ಗಿಚ್ಚು ಎಲ್ಲಿ ಕಾಣಿಸ್ಕೊಳ್ಳುತ್ತೋ ಅಂತ ಜಾಗಗಳಲ್ಲಿ, ಆ ಮನೆಗಳ ಮೇಲೆ ಅಥವಾ ವಸ್ತುಗಳ ಮೇಲೆ ಅಥವಾ ಭೂಮಿಯ ಮೇಲೆ ಈ ಜೆಲ್ಲನ್ನ ಹರಡೋದ್ರಿಂದ, ಅಂದ್ರೆ ಜೆಲ್ಲನ್ನ ಸ್ಪ್ರೇ ಮಾಡೋದ್ರಿಂದ ಈ ಜೆಲ್ ಏನು ಮಾಡುತ್ತೆ ಅಂದ್ರೆ ದೀರ್ಘಕಾಲದವರೆಗೆ ನೀರನ್ನ ಒಳಗೆ ಇಟ್ಕೊಂಡಿರುತ್ತೆ. ನಂತರ ಕಾಡ್ಗಿಚ್ಚು ಬರುವಂತ ಸಂದರ್ಭ ಅಥವಾ ಬೆಂಕಿ ಕಾಣಿಸ್ಕೊಂಡಂತ ಸಂದರ್ಭದಲ್ಲಿ ನೀರನ್ನ ಹಿಡಿದಿಟ್ಕೊಂಡಿದ್ದಂತ ಜೆಲ್ ಇಮಿಡಿಯೇಟ್ ಆಗಿ ಸಡನ್ ಆಗಿ ಆ ನೀರನ್ನ ಹೊರಗಡೆ ಬಿಟ್ಕೊಡುತ್ತೆ. ಅಂತ ಸಂದರ್ಭದಲ್ಲಿ ಆ ಬೆಂಕಿಯನ್ನ ಆರಿಸುವ ಮೂಲಕ ಈ ಜೆಲ್ ಆ ನೀರು ಬೆಂಕಿಯನ್ನ ಆರಿಸುವ ಮೂಲಕ ಆ ಜಾಗವನ್ನ ಅಥವಾ ಒಂದು ಮನೆ ಇರ್ಬೋದು, ಯಾವುದೇ ಒಂದು ವಸ್ತುಗಳಿರ್ಬೋದು, ಅದನ್ನ ಬೆಂಕಿಯಿಂದ ಕಾಪಾಡುವಂತ ಕೆಲಸವನ್ನ ಮಾಡುತ್ತೆ. ಬರ್ಕ್ಲಿಯ ಕ್ಯಾಲಿಫೋರ್ನಿಯಾ ಇನ್ಸ್ಟಿಟ್ಯೂಟ್ ನಲ್ಲಿ ಪ್ಲಾಸ್ಟಿಕ್ ಅನ್ನು ಮರುಬಳಕೆ ಮಾಡುವಂತ ಹೊಸ ವಿಧಾನವನ್ನ ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಪ್ಲಾಸ್ಟಿಕ್ ನಲ್ಲಿ ಇರುವಂತಹ ಪಾಲಿಥಿಲಿನ್ ಮತ್ತು ಪಾಲಿಪ್ರೊಪಿಲಿನ್ ಅನ್ನುವಂತ ರಾಸಾಯನಿಕಗಳು ಬೇರ್ಪಡಿಸುವ ಮೂಲಕ, ಅಂದ್ರೆ ಈ ರಾಸಾಯನಿಕಗಳನ್ನ ಬೇರ್ಪಡಿಸುವ ಮೂಲಕ ಪ್ಲಾಸ್ಟಿಕ್ಗಳು ಕರಗುವಂತೆ ಮಾಡಿ ಅದನ್ನ ಪುನರ್ಬಳಕೆ ಮಾಡುವ ರೀತಿಯಲ್ಲಿ ಒಂದು ಸಂಶೋಧನೆಯನ್ನ ಮಾಡಿದ್ದಾರೆ. ಅಂದ್ರೆ ಪ್ರಪಂಚದ ತುಂಬೆಲ್ಲ ಪ್ಲಾಸ್ಟಿಕ್ ತ್ಯಾಜ್ಯಗಳೇ ಹೆಚ್ಚಾಗಿದೆ. ಈಗ ನಾವು ಯಾವುದೇ ಒಂದು ಕವರ್ ತಗೊಂಡ್ಬರ್ತೀವಿ ಅಥವಾ ಯಾವುದೋ ಒಂದು ನೀರಿನ ಬಾಟ್ಲ್ ನಾವು ತಗೊಳ್ತೀವಿ ಅಂದ್ರೆ ಅದನ್ನ ಮತ್ತೆ ನಾವು ಬಳಸೋದಿಲ್ಲ. ಅಂದ್ರೆ ಹೊರಗಡೆ ಹೋದಾಗ ಮತ್ತೆ ಬಳಸೋದಿಲ್ಲ, ತೆಗೆದು ಬಿಸಾಕ್ತೀವಿ, ಮತ್ತೆ ವಾಪಸ್ ಬೇರೆ ತಗೊಳ್ತೀವಿ. ಆದ್ರೆ ಈ ತರ ಮಾಡಿದಾಗ ಕಸ ತುಂಬಾನೇ ಜಾಸ್ತಿ ಆಗುತ್ತೆ, ಪ್ರಕೃತಿಗೆ ತುಂಬಾನೇ ಹಾನಿ ಆಗುತ್ತೆ. ಈ ತರದ ಒಂದು ಸಮಸ್ಯೆನ ಬಗೆಹರಿಸೋಕ್ಕೋಸ್ಕರವಾಗಿ ಈ ವಿಜ್ಞಾನಿಗಳು ಈ ತರದ ಒಂದು ರಾಸಾಯನಿಕ ಪ್ರಕ್ರಿಯೆಯನ್ನ ಸಂಶೋಧನೆ ಮಾಡಿದ್ದಾರೆ. ನಮ್ಮ ದೇಶದ ರಸ್ತೆಗಳಲ್ಲಿ ರಸ್ತೆ ಅನ್ನೋದಕ್ಕಿಂತ ಗುಂಡಿನೇ ಜಾಸ್ತಿ ಇರುತ್ತೆ. ಎಲ್ಲಿ ನೋಡಿದ್ರು ಬರೀ ಗುಂಡಿನೇ ಕಾಣಿಸುತ್ತೆ ಬಿಟ್ರೆ ಒಳ್ಳೆ ರಸ್ತೆಗಳಿರೋದಿಲ್ಲ. ಅಂತ ಗುಂಡಿಗಳಲ್ಲಿ ನಾವು ವಾಹನವನ್ನು ಚಲಾಯಿಸಬೇಕಾದ್ರೆ, ಅಂದ್ರೆ ಬೈಕ್ ಇರ್ಬೋದು, ಕಾರ್ ಇರ್ಬೋದು, ತುಂಬಾನೇ ಹೊಡೆತ ಬೀಳುವಂಥದ್ದು ಬೈಕು, ಕಾರು, ಈ ಸ್ಕೂಟರ್ಗಳಿಗೆ, ಅಂದ್ರೆ ಈ ಸ್ಕೂಟಿಗಳಿಗೆ. ಅಂದ್ರೆ ಒಂದು ಸರ್ತಿ ಆ ಗುಂಡಿಗೆ ಚಕ್ರ ಇಳಿದಾಗ, ಆ ವೀಲ್ ಇಳಿದಾಗ ಟೈರ್ ಬ್ಲಾಸ್ಟ್ ಆಗುವಂಥದ್ದು, ಎಷ್ಟೋ ಕಡೆಗಳಲ್ಲಿ ಟೈರ್ ಬ್ಲಾಸ್ಟ್ ಆಗಿ ಅಪಘಾತಗಳಾಗಿ ಅನಾಹುತಗಳಾಗಿ ಇರುವಂಥದ್ದು ಇದೆ. ಆದ್ರೆ ಈಗ ಈ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕೋಸ್ಕರವಾಗಿ ದಕ್ಷಿಣ ಕೊರಿಯಾದ Korea Institute of Machinery and Materials Institute ನಲ್ಲಿ ಒಂದು ವಿನೂತನವಾಗಿರ್ತಕ್ಕಂಥ ಒಂದು ಫ್ಲೆಕ್ಸಿಬಿಲಿಟಿ ಇರುವಂತ ಒಂದು ಟೈರ್ನ, ಅಂದ್ರೆ ಚಕ್ರ, ಗಾಲಿ ಏನು ಅಂತ ಹೇಳ್ತೀವಿ, ಚಕ್ರ ಅಂತ ಹೇಳ್ತೀವಿ, ಇದನ್ನ ತಯಾರಿಸ್ತಿದ್ದಾರೆ ಇಲ್ಲಿಯ ವಿಜ್ಞಾನಿಗಳು, ದಕ್ಷಿಣ ಕೊರಿಯಾದ ವಿಜ್ಞಾನಿಗಳು. ಅಂದ್ರೆ ಈ ಟೈರ್ ಹೇಗಿರುತ್ತೆ ಅಂದ್ರೆ ತುಂಬಾನೇ ಫ್ಲೆಕ್ಸಿಬಲ್ ಆಗಿದ್ದು ಎಂತ ಸಂದರ್ಭದಲ್ಲೂ ಎಂತ ಗುಂಡಿ ಇರ್ಬೋದು, ಎಷ್ಟೇ ಕಲ್ಲು ಮಣ್ಣು ಇರ್ಬೋದು, ಅಥವಾ ಎತ್ತರದ ಪ್ರದೇಶ ಇರ್ಬೋದು, ಅಥವಾ ರಸ್ತೆ ಹೇಗೆ ಹದಗೆಟ್ಟಿದ್ರು ಕೂಡ ಆ ರಸ್ತೆಗೆ ಹೊಂದಿಕೊಂಡು ಸಾಗುವಂತ ಚಲಿಸುವಂತ ಸಾಮರ್ಥ್ಯವನ್ನ ಈ ಚಕ್ರಗಳು, ಗಾಲಿಗಳು ಅಂದ್ರೆ ಚಕ್ರಗಳು ಹೊಂದಿರುತ್ತೆ. ಅಂದ್ರೆ ಕಂಪ್ಲೀಟ್ ಆಗಿ ಫ್ಲೆಕ್ಸಿಬಿಲಿಟಿ ಆಗಿರೋದ್ರಿಂದ ಯಾವ್ದಾದ್ರು ಒಂದು ಕಲ್ಲು ಕಲ್ಲು ಸಿಕ್ತು ಅಥವಾ ಏನಾದ್ರು ಮುಳ್ಳು ಅಥವಾ ತಂತಿ ಮೊಳೆ ಏನೇ ಚುಚ್ಚಿದ್ರು ಕೂಡ ವಿದಿನ್ ಆ ಸೆಕೆಂಡ್ ಅಲ್ಲಿ ನಾವು ಅದನ್ನ ಮೊಳೆ ಅಥವಾ ಏನೇ ಅದು ಕಿತ್ತು ಬಿಸಾಕಿ ಹೋಗ್ಬೋದು. ಅಥವಾ ಆ ಮೊಳೆ ಎಷ್ಟೇ ಕಿಲೋಮೀಟರ್ ತನಕನೂ ಆ ಟೈರ್ ಒಳಗಿದ್ರೂ ಕೂಡ ಟೈರ್ ಪಂಚರ್ ಆಗೋದಾಗ್ಲಿ ಏನೂ ಆಗೋದಿಲ್ವಂತೆ. ಇದಾಗಿತ್ತು ಸ್ನೇಹಿತರೆ ಈ ವಾರದ ಸ್ಪೆಷಲ್ ನ್ಯೂಸ್ನ ವಿಶೇಷವಾಗಿರ್ತಕ್ಕಂಥ ಸುದ್ದಿ ಮಾಹಿತಿಗಳು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ, ಈ ವಿಡಿಯೋದಲ್ಲಿ ಹೇಳಿರುವಂಥ ಮಾಹಿತಿಗಳು ನಿಮಗೆ ಯೂಸ್ಫುಲ್ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ಈ ಥರದ ಒಂದು ಹೊಸ ಹೊಸ ಮಾಹಿತಿಗಳು ಬೇರೆಯವ್ರಿಗೂ ಕೂಡ ಗೊತ್ತಾಗುತ್ತೆ. ಹಾಗೆ ಏನಾದರೂ ಹೇಳುವಂಥ ಮಾಹಿತಿ ಇದ್ದರೆ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.